ನಮಸ್ಕಾರ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಹರ್ಷರಾಜ್ ಕನಾತೆ. ಅಖಿಲ ಭಾರತೀಯ ಭಾವಸಾರ ಕ್ಷತ್ರಿಯ ಮಹಾಸಭಾ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ಶ್ರೀನಿವಾಸ್ ರಾವ್ ಪಿಸೇರವರು ಜಾತಿಗಣತಿಯ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದ್ದಾರೆ. ಇದು ಎಲ್ಲ ನಮ್ಮ ಸಮಾಜ ಬಂಧುಗಳಿಗೆ ತಲುಪಿಸಿ. ಇದು ನಿಮ್ಮ ಹೆಚ್ ಟಿ ಚಾನೆಲ್ನ ಮನವಿಯಾಗಿದೆ. Stay tuned for H T Hunsur.
ನಮಸ್ತೆ ಭಾವಸಾರ್ ಬಂಧುಗಳೇ, ಇವತ್ತು ದಿವಸ ಮುಖ್ಯವಾಗಿ ನಾನು ಮಾತಾಡ್ತಿರೋದೇನಪ್ಪ ಅಂತ ಹೇಳಿದ್ರೆ ನಮ್ಮ ಜಾತಿ ಮತ್ತು ಜನಗಣತಿಯ ಬಗ್ಗೆ. ಇದು ಬಹಳ ಸೂಕ್ಷ್ಮವಾದ ವಿಷ ವಿಚಾರ ಮತ್ತು ಅಷ್ಟೇ ಗಂಭೀರವಾದಂಥ ವಿಚಾರ. ದಯವಿಟ್ಟು ಎಲ್ಲ ಭಾವಸಾರರು ಸೆಪ್ಟೆಂಬರ್ ಇಪ್ಪತ್ತೆರಡನೇ ತಾರೀಕಿಂದ ಬರ್ತಕ್ಕಂಥ ಜನಗಣತಿಯ ಸಮೀಕ್ಷೆಯಲ್ಲಿ ಎಲ್ಲರೂ ಪಾಲ್ಗೊಂಡು ಎಲ್ಲರೂ ನಿಖರವಾದ ಸರಿಯಾದ ಮಾಹಿತಿಯನ್ನು ನೀಡಬೇಕಾಗಿ ತಮ್ಮನ್ನೆಲ್ಲರಿಗೂ ಕೋರ್ಕೊಳ್ತಾ ಇದ್ದೀನಿ. ಮು- ಮುಂಚೆದಾಗಿ ನಮ್ಮ ಆ, ಜಾತಿ ಯಾವುದು ಅಂತ ಕೇಳ್ತಾರೆ. ಕ್ರಮ ಸಂಖ್ಯೆ ಒಂಬತ್ತರಲ್ಲಿ ನಮ್ಮ ಜಾತಿ ಯಾವುದು, ಕ್ರಮ ಸಂಖ್ಯೆ ಒಂಬತ್ತರಲ್ಲಿ ನಮ್ಮ ಜಾತಿ ಯಾವುದು ಅಂತ ಕೇಳಿದಾಗ ನಾವು ಭಾವಸಾರ ಕ್ಷತ್ರಿಯರು ಅಂತ ಹೇಳೋದನ್ನ ಹೆಮ್ಮೆಯಿಂದ ಹೇಳಿ. ಮತ್ತೆ ಬರ್ಸೋದು ಅಷ್ಟೇ, ಭಾವಸಾರ ಕ್ಷತ್ರಿಯ ಅಂತ ಕರೆಕ್ಟಾಗಿ ಬರೆಸಿ. ಅದರದ ಸಂಕೇತ ಕೋಡು, ಜಾತಿಯ code, digital code A zero one eight five, A ಸೊನ್ನೆ ಒಂದು ಎಂಟು ಐದು ಅನ್ನೋದನ್ನ ಮರಿಬೇಡಿ. ಮತ್ತೆ ನಮ್ಮ ಮದರ್ ಟಂಗ್ ಕ್ರಮ ಸಂಖ್ಯೆ ಹದಿನೈದರಲ್ಲಿ ಬರುತ್ತೆ ಅದು. ಆದ್ರೆ ನಮ್ಮ ಮದರ್ ಟಂಗ್ ಯಾವುದು? ಮರಾಠಿ. ಮರಾಠಿ ಅನ್ನೋದನ್ನ ಹೇಳೋದನ್ನ ಮರಿಬೇಡಿ. ನಾವು ಮರಾಠಿ ಅಂದ್ರೆ ಸಹ ಅವ್ರು ಮರಾಠರು ಅಂತ ಏನಾದ್ರು ಜಾತಿನಲ್ಲಿ ಟಿಕ್ ಮಾಡಕ್ ಹೋದ್ರೆ ಅದನ್ನ ಎರೇಸ್ ಮಾಡಿಸಿ, ಅದನ್ನ ತಿದ್ದುಪಡಿ ಮಾಡಿ, ತಿದ್ದುಪಡಿ ಮಾಡಿ ನಾವು ಭಾವಸಾರ ಕ್ಷತ್ರಿಯರು ಅನ್ನೋದನ್ನ ಸರಿಯಾಗಿ ನಮೂದಿಸಿ. ನಮ್ಮ ಮದರ್ ಟಂಗ್ ಮರಾಠಿ. ಮರಾಠಿಯ ಡಿಜಿಟಲ್ ಕೋಡ್ ಬಂದು ಸೊನ್ನೆ ಆರು. ಮತ್ತೆ ಅದೇ ರೀತಿ ನಮ್ಮ ಆ, ಕುಲಕಸುಬು ಏನು ಅಂತ ಕೇಳ್ತಾರೆ. ನಮ್ಮ ಕುಲಕಸುಬು ಅಂದ್ರೆ ನಮ್ಮ ಭಾವಸಾರ ಕ್ಷತ್ರಿಯ ಜನಾಂಗದ ಕುಲಕಸುಬು. ನಮ್ಮ ಕುಲಕಸುಬು ಯಾವ್ದಪ್ಪ ಅಂತ ಹೇಳಿದ್ರೆ ದರ್ಜಿ. ದರ್ಜಿ ಅಂತ ಹೇಳೋದನ್ನ ಮರಿಬೇಡಿ. ಆದ್ರೆ ದರ್ಜಿ ಜಾತಿ ಅಲ್ಲ ಅದು, ಅದು ನಮ್ಮ ಕುಲಕಸಬು. ಅದರದ ಕ- ಸಂಕೇತ ಬಂದು ತೊಂಬತ್ತಾರು, ಅದು ಕಾಲಂ ನಂಬರ್ ಇಪ್ಪತ್ತೆಂಟರಲ್ಲಿ ಬರುತ್ತೆ. ಇದಿಷ್ಟು ನಿಗಾ ಮಾಡಿಕೋಬೇಕು. ಮತ್ತೆ ಇನ್ನೂ ಒಂದು ಪ್ರಶ್ನೆ ಮ- ಕೇಳ್ತಾ ಇದ್ದಾರೆ, ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅವ್ರು ಮಾಡಿರೋ ಫಾರ್ಮ್ಯಾಟು ನಮ್ಮ ಕುಲಕಸುಬು ಯಾವುದು ಅಂತ ಕೇಳಿದ್ದಾರೆ. ಆಮೇಲೆ ನಮ್ಮ ಟ್ರೆಡಿಷನಲ್ ಆಕ್ಯುಪೇಷನ್ ಏನು ಅಂತ ಕೇಳ್ತಾರೆ. ಟ್ರೆಡಿಷನಲ್ ಆಕ್ಯುಪೇಷನ್ ಅಂದ್ರೂ ಕುಲಕಸುಬೆ.
ಆ ಟ್ರೆಡಿಷನಲ್ ಆಕ್ಯುಪೇಷನ್ ಅಲ್ಲಿ ನಮಗೆ ಕೋಡ್ ಕೊಟ್ಟಿಲ್ಲ ಟೈಲರಿಂಗ್ ಅನ್ನೋದಕ್ಕೆ. ಅದಕ್ಕೆ ಏನ್ ಮಾಡಬೇಕು ನಾವು? ಇತರೆ ಅಂತಾನೆ ಬರ್ಸ್ಬೇಕು. ಅದಕ್ಕೆ ಇತರೆ ಅನ್ನೋದ ಬರ್ಸೋದಕ್ಕೆ ಕೋಡು ಹನ್ನೊಂದು, ಅದು ಟೈಲರಿಂಗ್ ಅಂತಾನೆ ಬರ್ಸಿ. ನೀವು ಇತರೆ ಅಂತ ಬರ್ಸಕ್ ಹೋಗ್ಬೇಡಿ. ನಮ್ಮ ಕುಲ ಕಸುಬು, ಟ್ರೆಡಿಷನಲ್ ಕಸುಬುನು ಟೈಲರಿಂಗ್ ಅಂತ ಹೇಳೋದನ್ನ ಮರಿಬೇಡಿ. ಅದ್ರದ್ದು ಕೋಡ್ ಬೋರ್ಡ್ ಬಂದು ತೊಂಬತ್ತಾರು. ದಯಮಾಡಿ ಎಲ್ಲ ಭಾವಸಾರ ಕ್ಷತ್ರಿಯ ಬಂಧುಗಳು ಇದಿಷ್ಟು ಆ, ತಾವು ಗಣನೆ ಮಾಡಿಕೊಂಡು ಎಲ್ಲ ಬಂದ ಬಂದಂತ ಜನಗಣತಿ ಮತ್ತು ಜಾತಿ ಗಣತಿಯಲ್ಲಿ ನಿಖರವಾದ ಮಾಹಿತಿಯನ್ನ ಕೊಡಬೇಕೆಂತ ತಮ್ಮಲ್ಲೆಲ್ಲರೂ ಪ್ರಾರ್ಥಿಸ್ತೀನಿ. ಇದು ನೀವೇನಾದ್ರು ಮಾಹಿತಿ ಕೊಡದೆ ಹೋದ್ರೆ ನಾವು ಭಾವಸಾರ ಎಷ್ಟು ಜನ ಇದ್ದೀವಿ ಅಂತ ನಾವು ಆ, ಸರ್ಕಾರದಲ್ಲಿ ನಾವು ತೋರ್ಸ್ಕೊಳಕ್ಕಾಗಲ್ಲ, ಮತ್ತೆ ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳು ಸಹ ನಾವು ಪಡೆಯೋದಕ್ಕಾಗೋದಿಲ್ಲ. ಮತ್ತೆ ನಾವು ನಮ್ಮಲ್ಲಿ ಪಡ್ಕೊಂಡಿರ್ತಕ್ಕಂಥ ಕೆಟಗರಿ ಟೂ ಎ ಏನಿದೆ ಅದನ್ನು ಸಹ ನಾವು ಕಳ್ಕೊಂಡ್ಬಿಡ್ತೀವಿ. ನಾವು ಸರಿಯಾದ ಮಾಹಿತಿ ಕೊಡದೆ ಹೋದ್ರೆ ಮುಂದಿನ ದಿವಸ ನಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಇದು ಬಹಳ ತೊಂದರೆ ಆಗುತ್ತೆ. ವಿದ್ಯಾಭ್ಯಾಸಕ್ಕಾಗ್ಲಿ, ಮತ್ತೆ ಮುಂದೆ ಉದ್ಯೋಗಕ್ಕಾಗಿ, ಸರ್ಕಾರಿ ಉದ್ಯೋಗಕ್ಕಾಗಲಿ ಮತ್ತು ಸರ್ಕಾರದಿಂದ ಪಡೆಯುವಂತ ಸವಲತ್ತುಗಳಿಗಾಗಲಿ ಬಹಳ ಅನ್ಯಾಯ ಆಗುತ್ತೆ ನಮ್ಮ ಜನಾಂಗಕ್ಕೆ. ದಯವಿಟ್ಟು ಇದು ಎಲ್ಲ ನಮ್ಮ ಭಾವಸಾರ ಕ್ಷತ್ರಿಯ ಜನಾಂಗದವರು ಎಲ್ಲರೂ ಇದನ್ನ ಪರಿಗಣನೆಗೆ ತಗೊಂಡು ಸರಿಯಾದ ನಿಖರವಾದ ಮಾಹಿತಿಯನ್ನ ಕೊಡಬೇಕಾಗಿ ತಮ್ಮ ತಮ್ಮಗಳೆಲ್ಲರಲ್ಲೂ ಕಳಕಳಿಯಾಗಿ ನಾನು ಕೇಳ್ಕೊಳ್ತೀನಿ. ತಮ್ಗೇನಾದ್ರು ಡೌಟ್ ಇತ್ತು ಅಂತ ಹೇಳಿದ್ರೆ, ತಮ್ಗೇನಾದ್ರು ಸಂಶಯವಾಗಿದ್ದಿ, ಆ, ಸಂಶಯಾಸ್ಪದ ಪ್ರಶ್ನೆ ಏನಾದ್ರು ಬಂತು ಅಂತ ಹೇಳಿದ್ರೆ, ನಿಮ್ಮ ಜಿಲ್ಲಾ ಅಧ್ಯಕ್ಷರಿಗೋ, ತಾಲೂಕು ಅಧ್ಯಕ್ಷರಿಗೋ, ಇಲ್ಲ ತಾ ಹೋಬಳಿ ಅಧ್ಯಕ್ಷರು ಯಾರು ಇರ್ತಾರೋ ಅವ್ರಿಗೆ ಕರೆಕ್ಟ್ ಆದಂತ ಮಾಹಿತಿ ನಮ್ಮ ಆಲ್ ಇಂಡಿಯಾ ಭಾವಸಾರ ಕ್ಷತ್ರಿಯ ಮಹಾಸಭಾಯಿಂದ ನಾವು ರವಾನಿಸಿರ್ತೀವಿ. ಅವ್ರ ಕಡೆಯಿಂದ ನೀವು ಮಾಹಿತಿಯನ್ನ ಪಡೆಯತಕ್ಕದ್ದು. ಎಲ್ಲ ಜಿಲ್ಲಾ ಮತ್ತು ತಾಲೂಕು ಆ, ಹೋಬಳಿ ಅಧ್ಯಕ್ಷಗಳು ಶ್ರಮ ವಹಿಸಿ ಈ ಒಂದು ಆ, ಸರ್ವೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕು ಅಂತಾನೂ ಸಹ ನಾನು ಕೇಳ್ಕೊಳ್ತಾ ಇದ್ದೀನಿ. ದಯವಿಟ್ಟು. ಜೈ ಹಿಂದ್, ಜೈ ಭಾವಸಾರ.
हमच्या समाजच्या सगळ्या लोकांसिला ये व्हिडिओ शेअर करा.